ನಮಸ್ಕಾರ ಸ್ನೇಹಿತರೆ, Anamjyothi ಚಾನಲ್ಗೆ ಸ್ವಾಗತ. ಈ ಬಾರಿಯ ನವರಾತ್ರಿಯ ಒಂಬತ್ತು ದಿನಗಳು ಯಾವ ದೇವಿಗೆ ಯಾವ ಹೂವನ್ನು ಅರ್ಪಿಸಿ ಪೂಜೆಯನ್ನ ಮಾಡಿದ್ರೆ ಯಾವ ಫಲಗಳು ದೊರೆಯುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಪ್ರತಿಯೊಂದು ಹೂಗಳಿಗೂ ಒಂದೊಂದು ಅರ್ಥ ಅನ್ನೋದು ಇರುತ್ತೆ. ಆ ಹೂಗಳನ್ನು ಅರ್ಪಿಸಿ ಪೂಜೆಯನ್ನ ಮಾಡೋದ್ರಿಂದ ಒಳ್ಳೆಯ ಫಲ ಅನ್ನೋದು ಸಿಗುತ್ತೆ. ಮೊದಲನೇದಾಗಿ ಶೈಲಪುತ್ರಿ ದೇವಿಗೆ ದಾಸವಾಳ ಅಂದ್ರೆ ಅತ್ಯಂತ ಪ್ರಿಯ. ನೀವು ಕೆಂಪು ಅಥವಾ ಬಿಳಿ ದಾಸವಾಳವನ್ನು ಅರ್ಪಿಸಿ ಪೂಜೆಯನ್ನ ಮಾಡೋದ್ರಿಂದ ನಿಮ್ಮ ಕುಟುಂಬ ಸದಸ್ಯರಿಗೆ ಆರೋಗ್ಯ ಹಾಗೆ ಆಯುಷ್ಯ ಅನ್ನೋದು ವೃದ್ಧಿಯಾಗುತ್ತೆ. ಇನ್ನು ಬ್ರಹ್ಮಚಾರಿಣಿ ದೇವಿಗೆ ಹಳದಿ ಸೇವಂತಿ ಹೂಗಳಂದ್ರೆ ಅತ್ಯಂತ ಪ್ರಿಯ. ಇದನ್ನ ಅರ್ಪಿಸಿ ಪೂಜೆಯನ್ನ ಮಾಡೋದ್ರಿಂದ ಮನೆಯಲ್ಲಿ ಶಾಂತಿ, ಸಮಾಧಾನ ಹಾಗೂ ತಾಳ್ಮೆ ಅನ್ನೋದು ಹೆಚ್ಚಾಗುತ್ತೆ. ಇನ್ನು ಚಂದ್ರಘಂಟಾ ದೇವಿಗೆ ಕಮಲದ ಹೂಗಳಂದ್ರೆ ಅತ್ಯಂತ ಪ್ರಿಯ. ಈ ಕಮಲದ ಹೂವನ್ನು ಅರ್ಪಿಸಿ ಪೂಜೆಯನ್ನ ಮಾಡೋದ್ರಿಂದ ನಿಮಗೆ ಧನಲಾಭ ಹಾಗೆ ಕುಟುಂಬದಲ್ಲಿ ಒಂದು ಸಮೃದ್ಧಿಯನ್ನ ತಂದುಕೊಡುತ್ತೆ. ಇನ್ನು ಕೂಷ್ಮಾಂಡ ದೇವಿಗೆ ಪ್ರಿಯವಾದ ಹೂವು ಅಂದ್ರೆ ಮಲ್ಲಿಗೆ. ಈ ಮಲ್ಲಿಗೆ ಹೂವನ್ನು ಅರ್ಪಿಸಿ ಪೂಜೆಯನ್ನ ಮಾಡೋದ್ರಿಂದ ಐಶ್ವರ್ಯ ಹಾಗೆ ಆರೋಗ್ಯ ಅನ್ನೋದು ವೃದ್ಧಿಯಾಗುತ್ತೆ. ಆದ್ರಿಂದ ಮಲ್ಲಿಗೆ ಹೂವನ್ನು ಅರ್ಪಿಸಿ ಪೂಜೆಯನ್ನ ಮಾಡೋದ್ರಿಂದ ಅತ್ಯಂತ ಶುಭ. ಹಾಗೆ ಸ್ಕಂದ ಮಾತೆಗೆ ಗುಲಾಬಿ ಹೂಗಳಂದ್ರೆ ಅತ್ಯಂತ ಪ್ರಿಯ. ಈ ಹೂವನ್ನು ಅರ್ಪಿಸಿ ಪೂಜೆಯನ್ನ ಮಾಡೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ ಹಾಗೆ ಮಕ್ಕಳಲ್ಲಿ ಒಂದು ಪ್ರಗತಿಯನ್ನ ನೀವು ಕಾಣ್ಬೋದು. ಕಾತ್ಯಾಯಿನಿ ದೇವಿಗೆ ಪ್ರಿಯವಾದ ಹೂವು ಅಂದ್ರೆ ಚೆಂಡು ಹೂವು. ಈ ಚೆಂಡು ಹೂವನ್ನು ಅರ್ಪಿಸಿ ಪೂಜೆಯನ್ನ ಮಾಡೋದ್ರಿಂದ ಮನೆಯಲ್ಲಿ ಮದುವೆ ಆಗದಿರೋ ಹೆಣ್ಣು ಮಕ್ಕಳಿದ್ರೆ ಅವ್ರಿಗೆ ಕಂಕಣ ಭಾಗ್ಯ ಕೂಡಿ ಬರುವಂತದ್ದು ಹಾಗೆ ಉತ್ತಮ ಜೀವನ ಸಂಗಾತಿ ಅನ್ನೋದು ದೊರೆಯುತ್ತೆ. ಹಾಗೆ ಕಾಲರಾತ್ರಿ ದೇವಿಗೆ ಅಂಬೂಲ ಹೂವು ಅಥವಾ ಕದಂಬ ಹೂವು ಅಂತ ಕರೀತಾರೆ. ಈ ಹೂವನ್ನ ಅರ್ಪಿಸಿ ಪೂಜೆಯನ್ನ ಮಾಡೋದ್ರಿಂದ ದುಷ್ಟಶಕ್ತಿಗಳ ಕಾಟ ನಿವಾರಣೆ ಆಗುತ್ತೆ ಹಾಗೂ ಭಯ ಅನ್ನೋದು ನಿವಾರಣೆ ಆಗುತ್ತೆ. ಈ ಹೂ ಸಿಗೋದು ಸ್ವಲ್ಪ ಕಷ್ಟ. ಇದು ಸಿಗ್ಲಿಲ್ಲ ಅಂದ್ರೆ ನೀವು ಯಾವುದೇ ಸುವಾಸನೆಯುಕ್ತ ಹೂಗಳನ್ನ ಅರ್ಪಿಸಿ ಪೂಜೆಯನ್ನ ಮಾಡ್ಬೋದು. ಇನ್ನು ಮಹಾಗೌರಿ, ಮಹಾಗೌರಿಗೆ ಇಷ್ಟವಾದ ಹೂವು ಅಂದ್ರೆ ಪಾರಿಜಾತ. ಈ ಪಾರಿಜಾತ ಅಂದ್ರೆ ಶುದ್ಧತೆಯ ಪ್ರತೀಕ ಹಾಗೂ ಅತ್ಯಂತ ಶ್ರೇಷ್ಠವಾದಂತ ಹೂವು. ಇದನ್ನ ಅರ್ಪಿಸಿ ಪೂಜೆಯನ್ನ ಮಾಡೋದ್ರಿಂದ ನಿಮಗೆ ಸೌಭಾಗ್ಯ ದೊರೆಯುತ್ತೆ, ಹಾಗೆ ಶಾಂತಿ ಅನ್ನೋದು ಮನೆಯಲ್ಲಿ ನೆಲೆಸುತ್ತೆ. ಇನ್ನು ಕೊನೆಯದಾಗಿ ಸಿದ್ಧಿದಾತ್ರಿ ದೇವಿಗೆ ಪ್ರಿಯವಾದ ಹೂವು ಅಂದ್ರೆ ಸಂಪಿಗೆ ಹೂವು. ಈ ಹೂವನ್ನು ಅರ್ಪಿಸಿ ಪೂಜೆಯನ್ನ ಮಾಡೋದ್ರಿಂದ ನೀವು ಅನ್ಕೊಂಡಂತ ಕಾರ್ಯಸಿದ್ಧಿಗಳಾಗೋದು, ಜ್ಞಾನವನ್ನ ಹೊಂದುವಂತದ್ದು ಹಾಗೂ ದೇವಿಯ ಸಂಪೂರ್ಣ ಕೃಪೆ ಅನ್ನೋದು ನಿಮ್ಮ ಕುಟುಂಬದ ಮೇಲೆ ಇರುತ್ತೆ. ಆದ್ರಿಂದ ಈ ಹೂಗಳು ಸಾಧ್ಯವಾದ್ರೆ ಅರ್ಪಿಸಿ ಪೂಜೆಯನ್ನ ಮಾಡ್ಬೇಕಾಗತ್ತೆ. ಇದರಲ್ಲಿ ಯಾವುದೇ ಹೂವು ನಿಮ್ಗೆ ಸಿಗ್ಲಿಲ್ಲ ಅಂದ್ರೆ ನೀವು ಸುವಾಸನೆ ಇರುವಂತ ಯಾವುದೇ ಹೂವನ್ನ ಅರ್ಪಿಸಿ ಪೂಜೆಯನ್ನ ಮಾಡ್ಬೋದು, ಅಥವಾ ನೀವು ಮಲ್ಲಿಗೆ ಹೂವನ್ನೇ ಅರ್ಪಿಸಿ ಪೂಜೆಯನ್ನ ಮಾಡ್ಬೋದಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮ್ಗೆ ಉಪಯುಕ್ತ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಭೇಟಿ ಮಾಡೋಣ. ಅಲ್ಲಿವರೆಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.